ಸ್ನೇಹಿತರೆ, ಗೊತ್ತೋ ಗೊತ್ತಿಲ್ಲದೇನೋ ನಾವು ಕೆಲವು ಅಂಥ ತಪ್ಪುಗಳನ್ನು ಮಾಡಿಬಿಡ್ತೀವಿ, ಯಾವುದರ ಪಶ್ಚಾತ್ತಾಪ ನಾವು ಮುಂದೆ ಹೋದ್ಮೇಲೆ ಪಡಬೇಕಾಗುತ್ತೋ. ನಮ್ಮ ತಪ್ಪಿನ ಅರಿವು ನಮಗೆ ಆಗುವಷ್ಟರಲ್ಲಿ ನಾವು ಅಷ್ಟೊತ್ತಿಗಾಗಲೇ ನಾಶ ಆಗಿ ಹೋಗಿರ್ತೀವಿ ಮತ್ತು ನಮಗದು ಹೇಗೆ ಆಯಿತು ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಹಾಗಾದರೆ ನಾವು ಜೀವನದಲ್ಲಿ ನಮಗೆ ತಿಳಿದೇನೆ ನಮ್ಮನ್ನು ನಾಶ ಮಾಡುವಂತಹ ಅಂಥ ಯಾವ ತಪ್ಪುಗಳನ್ನು ಮಾಡ್ತೀವಿ, ಯಾಕೆ ಮಾಡ್ತೀವಿ ಮತ್ತು ಅವುಗಳನ್ನು ಆಗದೇ ಇರೋ ಹಾಗೆ ಮೊದಲೇ ತಡೆದು ನಮ್ಮ ಜೀವನವನ್ನು ಸುಖಮಯ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ಕಥೆಯಿಂದ ನಾವು ತಿಳ್ಕೊಬೋದು. ಸೊ ಮೊಬೈಲ್ ಪಕ್ಕದಲ್ಲಿಟ್ಟು ಕಣ್ಮುಚ್ಕೊಂಡು ಈ ಕಥೆನ ಒಂದ್ಸಲ ಪೂರ್ತಿ ಕೇಳಿ. ಪಕ್ಕ ಈ ಕಥೆಯಲ್ಲಿ ಬರೋ ಕೆಲವು ತಪ್ಪುಗಳನ್ನು ನೀವು ಸಹ ಮಾಡ್ತಿರ್ತೀರಾ ಮತ್ತು ಈ ಕಥೆಯಿಂದ ಅವುಗಳನ್ನು ಸರಿಪಡಿಸುವಂತಹ ದಾರಿ ನಿಮಗೆ ಸಿಕ್ಕರೂ ಸಿಗ್ಬೋದು. ಹಾಗಾದರೆ ಒಂದು ಕಾಡಲ್ಲಿ ಒಬ್ಬರು ಸನ್ಯಾಸಿ ವಾಸವಾಗಿರ್ತಾರೆ. ಅವರೊಬ್ಬರು ದೊಡ್ಡ ವಿದ್ವಾಂಸರಾಗಿರ್ತಾರೆ. ಅವರ ಮುಖದಲ್ಲಿ ಯಾವಾಗಲೂ ಮಂದಹಾಸ ಮತ್ತು ಸಂಪೂರ್ಣತೆಯ ಕಾಂತಿ ಇರುತ್ತೆ. ಅವರ ಹತ್ರ ಮುಖ ನೋಡಿ ಭವಿಷ್ಯ ಹೇಳುವಂತಹ ಒಂದು ವಿಶೇಷ ಶಕ್ತಿ ಇರುತ್ತೆ. ಅವರು ಅದರ ಸಹಾಯದಿಂದ ಅವರ ಹತ್ರ ಬರೋ ಎಲ್ಲ ಭಕ್ತರ ನೋವನ್ನು ಅವರ ಕೈಲಾದಷ್ಟು ಪರಿಹಾರ ಮಾಡ್ತಿರ್ತಾರೆ. ಅವ್ರ ಹತ್ರ ಯಾರೇ ಕಷ್ಟ ಅಂತ ಬರಲಿ, ಬಡವರು, ಶ್ರೀಮಂತರು, ದೊಡ್ಡವರು, ಚಿಕ್ಕವರು, ಅವ್ರು ಯಾರಿಗೂ ಭೇದ ಭಾವ ಮಾಡ್ತಿರ್ಲಿಲ್ಲ. ಅವರ ಈ ಶಕ್ತಿ ಮತ್ತು ಅವರ ಮಹಾನತೆ ಬಗ್ಗೆ ರಾಜ್ಯದ ಎಲ್ಲ ಕಡೆ ಹರಡುತ್ತೆ. ಎಲ್ಲ ಕಡೆ ಅವರ ಬಗ್ಗೆನೇ ಚರ್ಚೆ ನಡೀತಿರುತ್ತೆ. ಆದರೆ ಅವರಿದ್ದ ರಾಜ್ಯದ ರಾಜ ಒಬ್ಬ ದೊಡ್ಡ ಕ್ರೂರಿ ಹಾಗೂ ಅಹಂಕಾರಿ ಆಗಿರ್ತಾನೆ. ಅವನಿಗೇನಿದ್ರೂ ಅರಮನೆಯ ದುರಾಚಾರ, ಸುಖ ಸುಪ್ಪತ್ತಿಗೆಯನ್ನು ಬಿಟ್ಟರೆ ಬೇರೆ ಏನೂ ಕಾಣ್ತಿರಲ್ಲ. ಹೀಗಿರ್ಬೇಕಾದ್ರೆ ಸನ್ಯಾಸಿಯ ಹಿರಿಮೆ ಮತ್ತೆ ಅವರ ಶಕ್ತಿಯ ಬಗ್ಗೆ ಆ ರಾಜನಿಗೆ ಗೊತ್ತಾಗುತ್ತೆ. ಅವ್ರ ಬಗ್ಗೆ ಕೇಳಿದ ತಕ್ಷಣ ರಾಜ ಕೆಂಡಾಮಂಡಲವಾಗ್ಬಿಡ್ತಾನೆ. ನನ್ನ ಬಗ್ಗೆ ಬಿಟ್ಟು ಯಾರೋ ಸನ್ಯಾಸಿ ಬಗ್ಗೆ ಜನ ಇಷ್ಟೊಂದು ಕಾಳಜಿ ವಹಿಸ್ತಿದಾರಲ್ಲ, ಇವ್ರಿಗೆ ಎಷ್ಟು ಧೈರ್ಯ, ಆ ಸನ್ಯಾಸಿಗೆ ಮಾಡ್ತೀನಿ ಪೂಜೆ ಅಂತ ಕೋಪದಲ್ಲಿ ಮಾರದಿನ ಅವನು ಸನ್ಯಾಸಿನ ಭೇಟಿ ಮಾಡಿ ಶಿಕ್ಷೆ ಕೊಡೋದಕ್ಕೆ ಅಂತ ಖುದ್ದಾಗಿ ಅವನೇ ಹೋಗ್ತಾನೆ. ರಾಜ ಸನ್ಯಾಸಿಯ ಗುಡಿಸಲ ಹತ್ರ ಬಂದು ಅವ್ರನ್ನ ಹೊರಗಡೆ ಎಳ್ಕೊಂಬರೋದಕ್ಕೆ ಅಂತ ಗುಡಿಸಲೊಳಗಡೆ ಹೋಗ್ತಾನೆ. ಆದರೆ ಸನ್ಯಾಸಿ ಅಲ್ಲಿರಲ್ಲ. ಅದನ್ನು ನೋಡಿ ರಾಜನಿಗೆ ಇನ್ನೂ ಕೋಪ ಜಾಸ್ತಿ ಆಗ್ಬಿಡುತ್ತೆ. ಕೋಪದಲ್ಲಿ ಹೊರಗಡೆ ಬಂದು ಹುಡುಕಿದ್ರೆ ಸನ್ಯಾಸಿ ಅವರ ಗುಡಿಸಲಿಂದ ಸ್ವಲ್ಪ ದೂರದಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಿರ್ತಾರೆ. ರಾಜ ಸನ್ಯಾಸಿಯ ಮುಖದಲ್ಲಿದ್ದ ಕಾಂತಿ ಮತ್ತೆ ಶಾಂತತೆಯನ್ನು ನೋಡಿದ ತಕ್ಷಣ ಅವನ ಎಲ್ಲ ಕೋಪ, ಅಹಂಕಾರ ಒಂದೇ ಕ್ಷಣದಲ್ಲಿ ಮಾಯ ಆಗ್ಬಿಡುತ್ತೆ. ಅವನು ಅವರಿಗೆ ತೊಂದರೆ ಮಾಡಲ್ಲ. ಅವರ ಮುಂದೆ ಸ್ವಲ್ಪ ದೂರದಲ್ಲಿ ಬಂದು ಕೂತ್ಕೋತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಸನ್ಯಾಸಿಯವರು ಅವರ ಧ್ಯಾನದಿಂದ ಹೊರಗಡೆ ಬರ್ತಾರೆ. ಅವರು ಕಣ್ಬಿಟ್ಟ ತಕ್ಷಣ ನೋಡ್ತಾರೆ, ಅವರಿಗಿಂತ ಸ್ವಲ್ಪ ದೂರದಲ್ಲಿ ರಾಜ ಕೂತಿರ್ತಾನೆ. ಅವರನ್ನು ಸನ್ಯಾಸಿಯವರು ಅವ್ರ ಹತ್ರ ಕರೀತಾರೆ. ರಾಜ ಅವ್ರ ಹತ್ರ ಬಂದಾಗ ಅವನಿಗೆ ಅಪಾರ ಶಾಂತಿಯ ಅನುಭವ ಆಗುತ್ತೆ. ಸನ್ಯಾಸಿಗೆ ಆ ರಾಜನ ಮುಖ ನೋಡಿದ ತಕ್ಷಣ ಅವನ ಭವಿಷ್ಯ ಅವರಿಗೆ ಗೊತ್ತಾಗ್ಬಿಡುತ್ತೆ. ರಾಜ ಅವ್ರ ಹತ್ರ ಬಂದು ಅವರಿಗೆ ನಮಸ್ಕಾರ ಮಾಡಿ ಅವರ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡೋದಕ್ಕೆ ಶುರು ಮಾಡ್ತಾನೆ. ರಾಜ ಅವರಿಗೆ ಅವನ ಭವಿಷ್ಯದ ಬಗ್ಗೆ ಕೇಳ್ತಾನೆ. ಆಗ ಸನ್ಯಾಸಿಯವರು ರಾಜನ ಹಿಂದಿನ ಜೀವನದ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಅವನ ಭವಿಷ್ಯ ನೋಡಿ ರಾಜನಿಗೆ, ನಿನ್ನ ಭವಿಷ್ಯ ಉಜ್ವಲವಾಗಿದೆ, ನೀನೊಬ್ಬ ಮಹಾನ್ ರಾಜನಾಗಿ ನಿನ್ನ ರಾಜ್ಯದಲ್ಲಿ ಹೆಸರುವಾಸಿ ಆಗ್ತೀಯಾ ಅಂತ ಹೇಳ್ತಾರೆ. ಆಗ ರಾಜ ಯೋಚನೆ ಮಾಡ್ತಾನೆ, ನಾನು ಅಷ್ಟೊಂದು ದೊಡ್ಡ ಕ್ರೂರಿ, ನೀಚ, ಪಾಪಿ ಅಂಥದ್ರಲ್ಲಿ ನಾನು ಅಷ್ಟೊಂದು ಹೆಸರು ಹೇಗೆ ಮಾಡೋದಕ್ಕೆ ಸಾಧ್ಯ ಅಂತ ಅನ್ಕೋತಿರ್ತಾನೆ. ಆಗ ರಾಜನಿಗೆ ಗೊತ್ತಾಗುತ್ತೆ, ಅವನ ಸನ್ಯಾಸಿಯ ಜೊತೆ ಮೊದಲ ಭೇಟಿಯಲ್ಲೇ ಅವರ ವ್ಯಕ್ತಿತ್ವದಿಂದ ಅವನ ಮೇಲೆ ಅಪಾರವಾದ ಒಳ್ಳೆಯ ಪರಿಣಾಮ ಬೀರಿರುತ್ತೆ. ಅದರಿಂದ ಅವನು ಬರೀ 5 ನಿಮಿಷ ನಾನು ಇವ್ರ ಜೊತೆ ಇದ್ದಿದ್ದಕ್ಕೆ ನನ್ನಲ್ಲಿ ಇಷ್ಟೊಂದು ಬದಲಾವಣೆ ಬಂದಿದೆ ಅಂದರೆ ಇವರೆಲ್ಲಾದರೂ ಸದಾ ನನ್ನ ಜೊತೆ ಅರಮನೆಯಲ್ಲೇ ಇದ್ದರೆ ನನ್ನಲ್ಲಿ ಎಷ್ಟೊಂದು ಜ್ಞಾನದ ವೃದ್ಧಿ ಆಗ್ಬೋದು ಮತ್ತು ಅದರಿಂದ ನಮ್ಮ ರಾಜ್ಯಕ್ಕೆ ಎಷ್ಟೊಂದು ಒಳ್ಳೇದಾಗ್ಬೋದು ಅಂತ ಮನಸ್ಸಲ್ಲೇ ಯೋಚನೆ ಮಾಡಿ ಅವರಿಗೆ ಅರಮನೆಗೆ ಬಂದು ವಾಸ ಮಾಡೋ ಪ್ರಸ್ತಾವನೆ ಕೊಡ್ತಾನೆ. ಸನ್ಯಾಸಿ ಅವರು ರಾಜನ ಒಳ್ಳೆ ಉದ್ದೇಶದ ಪ್ರಸ್ತಾವನೆಯನ್ನು ಕೇಳಿ ಅವರು ಅರಮನೆಗೆ ಬರೋದಕ್ಕೆ ಒಪ್ಕೋತಾರೆ. ಸನ್ಯಾಸಿ ಅರಮನೆಗೆ ಬಂದಾಗ ರಾಜ ಸನ್ಯಾಸಿಯ ಒಳ್ಳೆ ಆದರ ಸತ್ಕಾರ ಮಾಡಿ ಅವರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ತಾನೆ. ಸನ್ಯಾಸಿ ಅರಮನೆಯಲ್ಲಿ ಒಳ್ಳೆ ಸಮಯ ಕಳೆಯೋದಕ್ಕೆ ಶುರು ಮಾಡ್ತಾರೆ. ಮತ್ತು ಅವರ ಜ್ಞಾನದ ದಾರಿಯಿಂದ ರಾಜನು ಕೂಡ ಒಳ್ಳೆ ರಾಜ್ಯಭಾರ ಮಾಡೋದಕ್ಕೆ ಶುರು ಮಾಡಿರ್ತಾನೆ. ಹೀಗಿರಬೇಕಾದ್ರೆ ಒಂದಿನ ರಾಜ ಮತ್ತು ರಾಣಿಗೆ ರಾಜ್ಯದ ವಿಷಯದ ಕಾರಣದಿಂದ ಎಲ್ಲ ಹೊರಗಡೆ ಹೋಗ್ಬೇಕಾಗಿ ಬರುತ್ತೆ. ಆಗ ರಾಜ ಸನ್ಯಾಸಿಯನ್ನೇ ನೋಡ್ಕೊಳ್ಳೋದಕ್ಕೆ ಅಂತ ಒಬ್ಬ ಸೇವಕನನ್ನು ನಿಯುಕ್ತ ಮಾಡಿ ಹೋಗ್ತಾನೆ. ಆದರೆ ಆ ಸೇವಕ ರಾಜ ಹೊರಗಡೆ ಹೋದ ಮಾರನೇ ದಿನಾನೇ ಅವನಿಗೆ ಕಾಯಿಲೆ ಬಂದು ಮನೆಗೆ ಹೋಗ್ಬಿಡ್ತಾನೆ. ಮತ್ತು ತುಂಬ ದಿನ ಆದರೂ ಅವನು ವಾಪಸ್ ಕೂಡ ಬರೋದಿಲ್ಲ. ಅದರಿಂದ ಎಷ್ಟೋ ದಿನ ಸನ್ಯಾಸಿಗೆ ಊಟ ತಿಂಡಿ ಇಲ್ಲದೆ ಅವರ ಉಪಚಾರ ಮಾಡೋರಿಲ್ಲದೆ ಆಗೋಗ್ಬಿಡುತ್ತೆ. ಅವರಿಗೆ ರಾಜನ ಮೇಲೆ ತುಂಬಾ ಕೋಪ ಬರುತ್ತೆ. ಆದರೂ ಅವರು ರಾಜ ಬರೋ ತನಕ ಆ ಸಮಯನ ಹೇಗೋ ನಿಭಾಯಿಸ್ಕೊಂಡು ಕಾಲ ಕಳೀತಿರ್ತಾರೆ. ಕೆಲವು ದಿನಗಳಾದ ಮೇಲೆ ರಾಜ ಅರಮನೆಗೆ ವಾಪಸ್ ಬಂದಾಗ ಸನ್ಯಾಸಿ ಕೋಪದಲ್ಲಿ ಅಲ್ಲಿ ನಡೆದಿದ್ದನ್ನೆಲ್ಲ ರಾಜನಿಗೆ ಹೇಳ್ತಾರೆ. ಸನ್ಯಾಸಿಯ ಕೋಪ ನೋಡಿ ರಾಜ ಅವರೆಲ್ಲಾದರೂ ಅವನಿಗೆ ಶಾಪ ಗೀಪ ಕೊಟ್ಬಿಟ್ರೆ ಕಷ್ಟ ಅಂತ ಅವ್ರ ಹತ್ರ ಅವನು ಕ್ಷಮೆ ಕೇಳ್ತಾನೆ. ಮತ್ತು ಇನ್ನೊಂದ್ಸಲ ಹೀಗಾಗೋದಿಲ್ಲ ಅಂತ ಸನ್ಯಾಸಿಗೆ ಮಾತು ಕೊಟ್ಟು ಅವರನ್ನು ಶಾಂತಗೊಳಿಸ್ತಾನೆ. ಆದರೆ ರಾಜನಿಗೆ ಸನ್ಯಾಸಿಯನ್ನು ನೋಡ್ಕೊಳ್ಳೋದನ್ನು ಬಿಟ್ಟು ಬೇರೆ ಮುಖ್ಯವಾದ ಕೆಲಸಗಳು ಸಹ ಇರುತ್ತೆ. ರಾಜನಿಗೆ ಮತ್ತೆ ಹೊರಗಡೆ ಹೋಗೋ ಪರಿಸ್ಥಿತಿ ಬರುತ್ತೆ. ಆಗ ರಾಜ ಸನ್ಯಾಸಿಯ ಜೊತೆ ಹೋದ್ಸಲ ಆದ ತಪ್ಪು ಮತ್ತೆ ಆಗದೆ ಇರಲಿ ಅಂತ ಈ ಸಲ ಅವನು ಖುದ್ದಾಗಿ ರಾಣಿಯನ್ನ ಸನ್ಯಾಸಿಯ ಸೇವೆ ಮಾಡೋದಕ್ಕೆ ಹೇಳಿ ಹೋಗ್ತಾನೆ. ರಾಣಿ ಕೂಡ ಸರಿ ಅಂತ ಒಪ್ಕೊಂಡು ಪ್ರತಿದಿನ ತಪ್ಪದೆ ಸನ್ಯಾಸಿಯ ಸೇವೆ ಮಾಡ್ತಿರ್ತಾಳೆ. ಆದರೆ ಒಂದಿನ ರಾಣಿ ಬೇರೆ ಯಾವುದೋ ಕೆಲಸದಿಂದ ಅವತ್ತು ಸನ್ಯಾಸಿಗೆ ಊಟ ಕೊಡೋದನ್ನ ಮರ್ತೋಗ್ತಾಳೆ. ಸನ್ಯಾಸಿ ತುಂಬ ಹೊತ್ತು ಕಾಯ್ತಾರೆ, ಆದರೂ ಸುಮಾರು ಹೊತ್ತಾದರೂ ಊಟ ಬರೋದೇ ಇಲ್ಲ. ಅದಕ್ಕೆ ಅವರು ಏನಾಯಿತು ಅಂತ ಕೇಳೋದಕ್ಕೆ ರಾಣಿ ಹತ್ರ ಹೋಗ್ತಾರೆ. ಅವರು ರಾಣಿಯ ಕೋಣೆ ಹತ್ರ ಬಂದಾಗ ರಾಣಿ ಅವಾಗ ತಾನೇ ಸ್ನಾನ ಮುಗಿಸಿ ಬಂದಿರ್ತಾಳೆ. ಸನ್ಯಾಸಿ ಒಂದು ಕ್ಷಣ ಅವಳ ಸೌಂದರ್ಯ ನೋಡಿ ಮೋಹಿತರಾಗ್ಬಿಡ್ತಾರೆ. ಮತ್ತೆ ಅವಳನ್ನು ನೋಡ್ತಾ ಮೈ ಮರೆತು ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಅವರಿಗೆ ಪ್ರಜ್ಞೆ ಬಂದಮೇಲೆ ಅವರು ಊಟ ಗೀಟ ಏನು ಕೇಳದೆ ಹಾಗೆ ಅವರು ಅವರ ಕೋಣೆ ಕಡೆ ವಾಪಸ್ ಹೋಗ್ಬಿಡ್ತಾರೆ. ಸನ್ಯಾಸಿಗೆ ರಾಣಿಯ ಸೌಂದರ್ಯ ಮರೆಯೋಕ್ಕೆ ಆಗ್ತಿರಲ್ಲ. ಅವಳನ್ನು ನೋಡಿದ ಆ ದೃಶ್ಯ ಅವರ ತಲೆಯಲ್ಲಿ ಮನೆ ಮಾಡಿರುತ್ತೆ. ಅವರು ಅವಳ ಗುಂಗಿನಲ್ಲೇ ಊಟ ನಿದ್ದೆ ಎಲ್ಲ ಸರಿಯಾಗಿ ಮಾಡದೆ ಅವಳ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಅದರಿಂದ ಅವರ ಆರೋಗ್ಯ ಕೆಡೋದಕ್ಕೆ ಶುರುವಾಗುತ್ತೆ. ಹೀಗೆ ನಡೀತಾ ನಡೀತಾ ಅವರು ತುಂಬ ದುರ್ಬಲ ಆಗೋಗಿರ್ತಾರೆ. ರಾಣಿಯ ಮೋಹದಲ್ಲಿ ಅವರ ಜ್ಞಾನ, ಭವಿಷ್ಯ ನೋಡೋ ವಿಶೇಷ ಶಕ್ತಿ ಎಲ್ಲದರ ಮೇಲೂ ಮೋಡ ಕವಿದಂತೆ ಆಗಿರುತ್ತೆ. ಅವರಿಗೆ ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದೇ ಅರಿವಿರಲ್ಲ. ಆ ಮಟ್ಟಿಗೆ ಅವರು ರಾಣಿಯ ಮೇಲೆ ಮೋಹಿತರಾಗಿರ್ತಾರೆ. ಕೆಲವು ದಿನಗಳಾದಮೇಲೆ ರಾಜ ಅರಮನೆಗೆ ವಾಪಸ್ ಬಂದಾಗ ಅವನಿಗೆ ಸನ್ಯಾಸಿಯ ಸ್ಥಿತಿಯ ಬಗ್ಗೆ ಗೊತ್ತಾಗುತ್ತೆ. ಅವನು ತಕ್ಷಣ ಹೋಗಿ ಸನ್ಯಾಸಿಯನ್ನು ಭೇಟಿಯಾಗ್ತಾನೆ.
ಮತ್ತು ಅವರ ಸ್ಥಿತಿಗೆ ಕಾರಣವಾದರೂ ಏನು? ಅವನಿಂದ ಮತ್ತೆ ಏನಾದರೂ ತಪ್ಪಾಯ್ತಾ? ಯಾರಾದರೂ ಅವರಿಗೆ ತೊಂದರೆ ಗಿಂದರೆ ಮಾಡಿದ್ರಾ? ಯಾಕೆ ಅವರು ಅಷ್ಟೊಂದು ದುರ್ಬಲ ಆಗಿದ್ದಾರೆ? ಏನಾಯಿತು ನನಗೆ ಹೇಳಿ ಅಂತ ಕೇಳ್ತಾನೆ. ಆಗ ಸನ್ಯಾಸಿ, ಇಲ್ಲ ಮಹಾರಾಜ, ನಿಮ್ಮಿಂದ ಏನೂ ತಪ್ಪಾಗಿಲ್ಲ ಅಂತ ಹೇಳ್ತಾರೆ. ಆಗ ರಾಜ, ಹಾಗಾದರೆ ನಿಮ್ಮ ಈ ಪರಿಸ್ಥಿತಿಗೆ ಕಾರಣ ಏನು? ನಾನು ನಿಮ್ಮ ಸಮಸ್ಯೆ ಏನೇ ಇದ್ರೂ ಖಂಡಿತವಾಗಿಯೂ ಪರಿಹಾರ ಮಾಡ್ತೀನಿ, ಹೇಳಿ ಏನಾಯಿತು ಅಂತ ಕೇಳ್ತಾನೆ. ಆಗ ಸನ್ಯಾಸಿ, ಮಹಾರಾಜ, ನಾನು ನಿಮ್ಮ ರಾಣಿಯ ಅದ್ಭುತ ಸೌಂದರ್ಯವನ್ನು ನೋಡಿ ಮನಸ್ಸೋದ್ಬಿಟ್ಟಿದ್ದೀನಿ, ಅವರ ವಿಚಾರದಲ್ಲಿ ಕಳೆದೋಗ್ಬಿಟ್ಟಿದ್ದೀನಿ, ಅವರಿಲ್ಲದೆ ನಾನು ಬದುಕೋದಿಲ್ಲ ಅನಿಸುತ್ತೆ, ಅವರು ನನಗೆ ಅಷ್ಟೊಂದಿಷ್ಟ ಆಗಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ರಾಜ ಅವರ ಮಾತುಗಳನ್ನು ಕೇಳಿ ಒಂದು ಕ್ಷಣ ದಂಗಾಗ್ಬಿಡ್ತಾನೆ. ಅವನಿಗೆ ಏನು ಹೇಳಬೇಕು, ಏನು ಮಾಡಬೇಕು ಅಂತಲೇ ತೋಚೋದಿಲ್ಲ. ಅಲ್ಲ, ಎಂಥ ಮಹಾನ್ ಸನ್ಯಾಸಿ ಇವರು, ಜ್ಞಾನಿ, ಮಹಾನ್ ವ್ಯಕ್ತಿ, ಭವಿಷ್ಯ ನೋಡೋ ಶಕ್ತಿ ಇರೋರು, ಇವರಿಗೆ ಇವ್ರ ಭವಿಷ್ಯನೇ ಕಾಣ್ತಿಲ್ವಾ ಹೇಗೆ? ಇವಾಗ ಏನು ಮಾಡೋದು? ಒಳ್ಳೆ ಸಂಕಟ ಆಯ್ತಲ್ಲ, ಇವ್ರಿಗೆ ದಂಡನೆ ಬೇರೆ ಕೊಡಂಗಿಲ್ಲ, ಎಲ್ಲೋ ಇದ್ದವ್ರನ್ನ ಕರ್ಕೊಂಬಂದಿದ್ದೆ ನಾನು, ಇವಾಗ ಇವರಿಗೆ ದಂಡನೆ ಕೊಟ್ಟರೆ ಜನರಲ್ಲಿ ಕೆಟ್ಟ ಸಂದೇಶ ಹೋಗ್ಬೋದು, ರಾಜ ಇವರನ್ನ ಎಲ್ಲೋ ಇದ್ದವ್ರನ್ನ ಕರ್ಕೊಂಬಂದು ದಂಡನೆ ಕೊಟ್ಟ ಅಂತ. ಇನ್ನೊಂದು ಕಡೆ ಇವ್ರು ಹೇಳ್ತಿರೋದು ಕೂಡ ಅಸಂಭವ, ನನ್ನ ರಾಣಿಯನ್ನ ಇವ್ರಿಗೆ ಹೇಗೆ ಕೊಡೋದಕ್ಕೆ ಸಾಧ್ಯ, ಅವಳೇನಾದರೂ ವಸ್ತುಗಿಸ್ತು ಆದ್ಲ ಎತ್ ಕೊಟ್ಬಿಡೋದಕ್ಕೆ ಅಂತೆಲ್ಲ ಯೋಚನೆ ಮಾಡ್ತಿರ್ತಾನೆ. ಆಗ ರಾಜ ರಾಣಿಯನ್ನ ಕರೆದು, ನೋಡಿ ಮಹಾರಾಣಿಯವರೇ, ಈ ಸನ್ಯಾಸಿಯವರು ತುಂಬ ದುರ್ಬಲ ಆಗ್ಬಿಟ್ಟಿದ್ದಾರೆ, ಇವರನ್ನ ಹೀಗೆ ಬಿಟ್ಟರೆ ಇವರು ಸತ್ತೋಗ್ಬಹುದು, ಅದರಿಂದ ಒಬ್ಬ ಸಾಧುನ ಕೊಂದ ಮಹಾನ್ ಪಾಪ ನಮ್ಮ ತಲೆಗೆ ಬರ್ಬೋದು. ನೀವು ಇವರ ಸೇವೆ ಮಾಡಿ ಇವರ ದುಃಖನ ಪರಿಹಾರ ಮಾಡಿ ಇವರನ್ನ ಕೊಂದ ಕಳಂಕ ನಮಗೆ ಬರದೇ ಇರೋ ಹಾಗೆ ಮಾಡೋಕ್ಕಾಗುತ್ತಾ ಅಂತ ಕೇಳ್ತಾನೆ. ಆಗ ಪಕ್ಕದಲ್ಲೇ ನಿಂತಿದ್ದ ರಾಣಿ ಅವರ ದುಃಖಕ್ಕೆ ಕಾರಣ ಆದರೂ ಏನು ಅಂತ ಕೇಳಿದಾಗ ರಾಜ, ಇವರು ನಿಮ್ಮ ಅದ್ಭುತ ಸೌಂದರ್ಯಕ್ಕೆ ಮನಸೋತ್ಬಿಟ್ಟಿದಾರಂತೆ, ಇವರು ನಿಮ್ಮನ್ನ ಬಿಟ್ಟಿರೋದಕ್ಕೆ ಆಗಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾನೆ. ಆಗ ರಾಣಿ ಆ ಪರಿಸ್ಥಿತಿನ ಬಗೆಹರಿಸೋದು ಹೇಗೆ ಅಂತ ಸ್ವಲ್ಪ ಯೋಚನೆ ಮಾಡ್ತಾಳೆ. ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ಮೇಲೆ ಬುದ್ಧಿವಂತೆ ರಾಣಿಗೆ ಒಂದು ಉಪಾಯ ಹೊಳೆಯುತ್ತೆ. ಆಗ ಅವಳು ಮುಗುಳ್ನಗ್ತ ರಾಜನಿಗೆ, ಮಹಾರಾಜ, ನೀವೇನು ಚಿಂತೆ ಮಾಡಬೇಡಿ, ಈ ವಿಕಟ ಪರಿಸ್ಥಿತಿನ ಹೇಗೆ ಬಗೆಹರಿಸೋದು ಅನ್ನೋದು ನನಗೆ ಗೊತ್ತಾಯಿತು. ಅದರಿಂದ ನಮಗೆ ಸನ್ಯಾಸಿಯ ಹತ್ಯೆಯ ಪಾಪವೂ ಅಂಟಲ್ಲ, ಮತ್ತೆ ನನ್ನ ಪವಿತ್ರತೆಗೂ ಧಕ್ಕೆ ಬರೋದಿಲ್ಲ ಅಂತ ಹೇಳ್ತಾಳೆ. ರಾಣಿಯ ಮಾತುಗಳನ್ನು ಕೇಳಿ ರಾಜನಿಗೆ ಖುಷಿಯಾಗಿ ರಾಣಿಯನ್ನ ಸನ್ಯಾಸಿಯ ಜೊತೆ ಕಳಿಸ್ಕೊಡ್ತಾನೆ. ಸನ್ಯಾಸಿ ರಾಣಿಯನ್ನ ಕರ್ಕೊಂಡು ಅವರ ಹಳೆ ಗುಡಿಸಲಿಗೆ ಹೋಗ್ತಾರೆ. ಗುಡಿಸಲಿಗೆ ಬಂದ ತಕ್ಷಣ ರಾಣಿ ಸನ್ಯಾಸಿಗೆ, ನನಗೆ ಇರೋದಕ್ಕೆ ಈ ಗುಡಿಸಲು ಬೇಡ, ನನಗೊಂದು ಒಳ್ಳೆ ಮನೆ ಬೇಕು, ನಾನು ಈ ಗುಡಿಸಲಲ್ಲಿ ಇರಲ್ಲ ಅಂತ ಹೇಳ್ತಾಳೆ. ಆಗ ಸನ್ಯಾಸಿ ರಾಜನ ಹತ್ರ ಹೋಗಿ ನಮಗೊಂದು ಮನೆ ಬೇಕು ಅಂತ ಕೇಳ್ತಾರೆ. ಆಗ ರಾಜ ಅವರಿಗೊಂದು ಮನೆಯ ವ್ಯವಸ್ಥೆ ಮಾಡಿ ಕೊಡ್ತಾನೆ. ಅದಾದಮೇಲೆ ರಾಣಿ, ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ನೀವೇ ಮಾಡಬೇಕಾಗುತ್ತೆ ಅಂತ ಹೇಳ್ತಾಳೆ. ಆಗ ಸನ್ಯಾಸಿ ಅಡುಗೆ ಮಾಡ್ತಾನೆ. ರಾಣಿ ಸನ್ಯಾಸಿ ಹತ್ರ, ನನಗೆ ಯಾವ ಕೆಲಸನೂ ಮಾಡೋಕ್ಕೆ ಬರಲ್ಲ, ನಾನು ಅರಮನೇಲಿದ್ದವಳು, ನನ್ನ ಕೆಲಸಗಳನ್ನೆಲ್ಲ ಸೇವಕರು ಮಾಡ್ತಿದ್ರು ಅಂತ ಸನ್ಯಾಸಿ ಹತ್ರ ಬಟ್ಟೆ ಒಗೆಯೋದ್ರಿಂದ ಹಿಡಿದು ಅಡುಗೆ ಮತ್ತು ಪಾತ್ರೆ ತೊಳೆಯೋ ಕೆಲಸ ತನಕನೂ ಅವರಿಂದನೇ ಮಾಡಿಸ್ತಿರ್ತಾಳೆ. ಸನ್ಯಾಸಿ ಕೂಡ ತುಟಿಕ್ ಪಿಟಿಕಂದೆ ರಾಣಿ ಹೇಳಿದ ಎಲ್ಲ ಕೆಲಸನೂ ಒಳ್ಳೆ ಆಳು ಮಾಡಿದ ಹಾಗೆ ಮಾಡ್ತಿರ್ತಾರೆ. ಒಂದು ಸ್ವಲ್ಪ ದಿನ ಆದಮೇಲೆ ರಾಣಿ ಅವತ್ತು ಊಟ ಮುಗಿಸಿ ಮಲ್ಗೋದಿಕ್ಕೆ ಅಂತ ಮಂಚದ ಮೇಲೆ ಹೋಗ್ತಾಳೆ.
ಸನ್ಯಾಸಿ ಪಾತ್ರೆ ಗೀತ್ರೆ ತೊಳೆದು ಎಲ್ಲ ಮನೆ ಕೆಲಸ ಮುಗಿಸಿ ರಾಣಿ ಹತ್ರ ಬರ್ತಾನೆ. ಆಗ ರಾಣಿ ಸನ್ಯಾಸಿನ ನೋಡಿ, ನೀವು ಯಾರು ಅಂತ ನಿಮಗೆ ಗೊತ್ತಾ? ನೀವು ಹೇಗಿದ್ದವರು ಇವಾಗ ಏನಾಗಿದ್ದೀರಾ ಅನ್ನೋದಾದ್ರೂ ನಿಮಗೆ ಅರಿವಿದೆಯಾ? ಸ್ವತಃ ಮಹಾರಾಜರೇ ಎಲ್ಲ ಸೌಕರ್ಯಗಳನ್ನ ಕೊಡ್ತಿದ್ದ ಒಬ್ಬ ಮಹಾನ್ ಸನ್ಯಾಸಿ ನೀವಾಗಿದ್ರಿ. ರಾಜ್ಯದ ಮೂಲೆ ಮೂಲೆಯಿಂದನೂ ಜನ ಬಂದು ನಿಮ್ಮ ಹತ್ರ ಸಲಹೆ, ಅವರ ಸಮಸ್ಯೆಗಳಿಗೆ ಪರಿಹಾರ ಕೇಳ್ತಿದ್ರು. ಅವರ ಮುಖ ನೋಡಿ ಭವಿಷ್ಯ ಹೇಳೋ ಅದ್ಭುತ ಶಕ್ತಿ ಕೂಡ ನಿಮಗಿತ್ತು. ಜನ ನಿಮ್ಮನ್ನ ದೇವರ ರೂಪದಲ್ಲಿ ನೋಡ್ತಿದ್ರು. ರಾಜ್ಯದ ಎಲ್ಲ ಕಡೆ ಎಲ್ಲರೂ ಒಬ್ಬ ಮಹಾನ್ ಸನ್ಯಾಸಿ ಅಂದರೆ ನಿಮ್ಮ ಪವಾಡದ ವಿಷಯಗಳನ್ನೇ ಚರ್ಚೆ ಮಾಡ್ತಿದ್ರು. ಅಂತ ಮಹಾನ್ ಸನ್ಯಾಸಿ ನೀವಾಗಿದ್ರಿ. ಆದರೆ ಇವತ್ತು ನೀವು ನಿಮ್ಮ ಕಾಮದ ಕಾರಣದಿಂದ ನನ್ನ ಗುಲಾಮರಾಗ್ಬಿಟ್ಟಿದ್ದೀರಾ. ನಿಮಗೆ ನೀವು ಯಾರು, ನೀವು ಎಂಥ ವ್ಯಕ್ತಿ ಆಗಿದ್ರಿ ಅನ್ನೋದೇ ನಿಮಗೆ ಅರಿವಿಲ್ಲ. ನೀವು ನನ್ನ ಸೌಂದರ್ಯಕ್ಕೆ ಸೋತು ನನ್ನ ಕೈಯಿಂದ ಆಟ ಆಡೋ ಕೆಲಸದ ಗೊಂಬೆ ಆಗೋಗಿದ್ದೀರಾ ಅಂತ ಹೇಳ್ತಾಳೆ. ರಾಣಿಯ ಮಾತುಗಳನ್ನು ಕೇಳಿ ಸನ್ಯಾಸಿಗೆ ಒಂದೇ ಸಲ ನಿದ್ದೆಯಿಂದ ಎದ್ದಂಗಾಗುತ್ತೆ. ಹೌದಲ್ವಾ, ನಾನಿದೇನು ಮಾಡ್ತಿದ್ದೀನಿ? ಸುಖ, ಸಂತೋಷ, ಹಣ, ವೈಭವ ಅಷ್ಟೇ ಯಾಕೆ, ಜಗತ್ತನ್ನೇ ತ್ಯಾಗ ಮಾಡಿರೋ ನನಗೆ ದುಷ್ಗುಣಗಳು ಆವರಿಸ್ಕೊಂಡಿದ್ಯಾ? ಛೇ, ನಾನಿದೆಂಥ ಪಾಪ ಮಾಡೋಕೆ ಹೊರಟಿದ್ದೆ, ಏನಾಗಿದೆ ನನಗೆ ಅಂತ ಅಳಕ್ಕೆ ಶುರು ಮಾಡ್ತಾರೆ. ಮತ್ತು ಜೋರು ಜೋರಾಗಿ ಕಿರ್ಚಾಡೋದಕ್ಕೂ ಶುರು ಮಾಡ್ತಾರೆ. ಅವರ ಎಲ್ಲ ದುಃಖ ಹೊರಗಡೆ ಬಂದಮೇಲೆ ಅವರು ಮೊದಲಿದ್ದ ವೇಷಧಾರಣೆ ಮಾಡಿ ರಾಣಿ ಹತ್ರ ಕ್ಷಮಾ ಯಾಚನೆ ಮಾಡ್ತಾರೆ. ಮತ್ತು ರಾಣಿಯನ್ನು ರಾಜನ ಹತ್ರ ಬಿಟ್ಟು ನಾನು ದೇಶ ಪರ್ಯಟನೆ ಮಾಡೋಕ್ಕೆ ಹೋಗ್ತೀನಿ, ನನಗೆ ಅರಮನೆ ಸುಖ, ಆರಾಮದಾಯಕ ಜೀವನ ಇದೆಲ್ಲ ಏನು ಬೇಡ ಅಂತ ರಾಣಿಯನ್ನು ಬನ್ನಿ ನಿಮ್ಮನ್ನು ರಾಜನ ಹತ್ರ ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಆಗ ಸನ್ಯಾಸಿಯ ಮಾತುಗಳನ್ನು ಕೇಳಿ ರಾಣಿ ಸನ್ಯಾಸಿಗೆ, ಗುರುಗಳೇ, ನನ್ನ ಮನಸ್ಸಲ್ಲಿ ಒಂದು ಪ್ರಶ್ನೆ ಇದೆ, ಅದಕ್ಕೆ ಉತ್ತರ ಕೊಡ್ತೀರಾ ಅಂತ ಕೇಳ್ತಾಳೆ. ಸನ್ಯಾಸಿ ನಿಸ್ಸಂಕೋಚವಾಗಿ ಕೇಳಿ, ಖಂಡಿತವಾಗಿಯೂ ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ರಾಣಿ, ಅವತ್ತು ನಿಮಗೆ ಊಟ ಸಿಗದೇ ಇದ್ದ ದಿನ ನಾನು ನಿಮ್ಮ ಈ ಅವಸ್ಥೆಯನ್ನು ಮೊದಲ ಬಾರಿ ನೋಡಿದ್ದು. ಅವತ್ತಿಂದ ನಾನು ನಿಮ್ಮ ವ್ಯವಹಾರದಲ್ಲಿ ಪರಿವರ್ತನೆಯನ್ನು ಅನುಭವ ಮಾಡ್ತಿದ್ದೆ. ಆದರೆ ಗುರುಗಳೇ, ನಿಮಗವತ್ತು ಅಷ್ಟೊಂದು ಕೋಪ ಯಾಕೆ ಬಂತು? ನೀವು ಸನ್ಯಾಸಿ ಆಗಿರೋದ್ರಿಂದ ನಿಮಗೆ ಕೋಪದಿಂದ ಮುಕ್ತಿ ಸಿಕ್ಕು ನಿಮಗೆ ಶಾಂತಿಯ ಪ್ರಾಪ್ತಿ ಆಗಿದೆ ಅಲ್ವಾ ಅಂತ ಕೇಳ್ತಾಳೆ. ಆಗ ಸನ್ಯಾಸಿ, ನಾನು ಕಾಡಲ್ಲಿದ್ದಾಗ ನನಗೆ ಊಟ ಸಿಗದೇ ಇದ್ದರೆ ನಾನು ಸಹಿಸ್ಕೊಳ್ಳೋದನ್ನು ರೂಢಿ ಮಾಡ್ಕೊಂಡಿದ್ದೆ. ಆದರೆ ನಾನು ಅರಮನೆಗೆ ಬಂದಮೇಲೆ ನನಗೆ ಎಲ್ಲ ತರಹದ ಸುಖ ಸೌಕರ್ಯಗಳು ಸಿಕ್ಕಿದ್ವು. ಮತ್ತು ನಾನು ಅವುಗಳ ಮೇಲೆ ಅವಶ್ಯಕತೆಗಿಂತ ಹೆಚ್ಚು ಅವಲಂಬಿತನಾಗ್ಬಿಟ್ಟಿದ್ದೆ. ಅರಮನೆಯಲ್ಲಿ ಪ್ರತಿದಿನ ನನಗೆ ಊಟ ತಪ್ಪದೆ ಸಿಗ್ತಿತ್ತು. ಅದರಿಂದ ನನ್ನ ಉಪವಾಸ ಇರೋ ಅಭ್ಯಾಸ ತಪ್ಪೋಯಿತು. ಮತ್ತು ನನ್ನಲ್ಲಿ ಆ ಸುಖವನ್ನು ಮತ್ತೆ ಮತ್ತೆ ಪಡಿಬೇಕು ಅನ್ನೋ ಆಸೆ ಹುಡ್ಕೊಂಡ್ಬಿಟ್ಟಿತ್ತು. ಮಹಾರಾಣಿ, ಯಾವಾಗ ನಮ್ಮ ಆಸೆ ಸಮಯಕ್ಕೆ ಸರಿಯಾಗಿ ತೀರೋದಿಲ್ವೋ ಆಗ ನಮ್ಮಲ್ಲಿ ಕ್ರೋಧದ ಉತ್ಪತ್ತಿ ಆಗುತ್ತೆ. ಮತ್ತು ಆ ಆಸೆ ತೀರಿದ ಮೇಲೆ ನಮ್ಮಲ್ಲಿ ದುರಾಸೆ ಹುಟ್ಕೊಳ್ಳುತ್ತೆ. ಸನ್ಯಾಸಿ ಮುಂದೆ ಹೇಳ್ತಾರೆ, ಆ ದುರಾಸೆಯನ್ನು ಪೂರ್ತಿ ಮಾಡೋ ಸ್ಥಿತಿನೇ ನನ್ನನ್ನು ಕಾಮದ ಹಳ್ಳಕ್ಕೆ ತಳ್ಳಿದೆ. ಮತ್ತು ನಾನು ಅದರಿಂದ ನಾನು ಯಾರು ಅನ್ನೋದನ್ನೇ ಮರೆತು ನಿಮ್ಮ ಕಡೆ ಆಕರ್ಷಿತನಾಗ್ಬಿಟ್ಟಿದ್ದೆ ಅಂತ ಹೇಳ್ತಾರೆ. ಅದಾದಮೇಲೆ ಸನ್ಯಾಸಿ ರಾಣಿಯನ್ನು ಕರ್ಕೊಂಡು ರಾಜರ ಹತ್ರ ಹೋಗ್ತಾರೆ.
ಮತ್ತೆ ಮಹಾರಾಜರಿಗೆ, ನನ್ನನ್ನು ಕ್ಷಮಿಸ್ಬಿಡಿ, ನನಗೆ ನನ್ನ ತಪ್ಪಿನ ಅರಿವಾಗಿದೆ, ಮತ್ತು ನನಗೆ ನಾನು ಯಾರು ಅನ್ನೋದು ಮತ್ತೆ ಗೊತ್ತಾಗಿದೆ. ನನಗೆ ನಿಮ್ಮ ಈ ಅರಮನೆಯ ವೈಭೋಗ, ಉಪಚಾರ, ನಿಮ್ಮ ರಾಣಿ ಇವೇನೂ ಬೇಡ. ನಾನು ನನ್ನ ಆಸೆಯ ಬಲೆಯಲ್ಲಿ ಬಿದ್ದು ಮಹಾನ್ ಪಾಪ ಮಾಡೋಕೆ ಹೊರಟಿದ್ದೆ ಮತ್ತು ನನ್ನ ಅಮೂಲ್ಯವಾದ ಜೀವನವನ್ನು ನಾಶ ಮಾಡ್ತಿದ್ದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಇಲ್ಲಿಂದ ಕಳಿಸ್ಕೊಡಿ ಅಂತ ರಾಜರ ಹತ್ರ ಕೇಳ್ಕೊತಾರೆ. ಆಗ ರಾಜ ಆ ಸನ್ಯಾಸಿಯನ್ನು ಕ್ಷಮಿಸ್ತಾನೆ ಮತ್ತು ಅವರಿಗೆ ಒಂದು ಪ್ರಶ್ನೆ ಕೇಳ್ತಾನೆ. ಗುರುಗಳೇ, ನಿಮ್ಮಂಥ ಮಹಾನ್ ಸನ್ಯಾಸಿ ಯಾರು ಸುಖ ದುಃಖ, ಒಳ್ಳೆಯದು ಕೆಟ್ಟದ್ದು ಮತ್ತು ಜಗತ್ತನ್ನೇ ತ್ಯಾಗ ಮಾಡಿ ಕಾಡಲ್ಲಿದ್ದ ನಿಮ್ಮಂಥ ಮಹಾನ್ ವ್ಯಕ್ತಿಯನ್ನೇ ಈ ಕೆಟ್ಟ ಗುಣಗಳು ವಶಕ್ಕೆ ತಗೊಂಡ್ಬಿಟ್ಟಿದ್ವು ಅಂದರೆ ನಮ್ಮಂಥ ಸಾಮಾನ್ಯ ಜನರನ್ನಂತೂ ನಾಶ ಮಾಡಿಬಿಡ್ತವೆ. ಅದಕ್ಕೆ ಜನರನ್ನ ನಾಶ ಮಾಡುವ ಕೆಟ್ಟ ಗುಣಗಳು ಯಾವ್ಯಾವು, ಅವುಗಳು ಯಾವ ಕಾರಣದಿಂದ ಹುಟ್ಕೊಳ್ಳುತ್ತೆ ಮತ್ತು ಅವುಗಳಿಂದ ಮುಕ್ತಿ ಪಡೆಯೋದು ಹೇಗೆ ಅನ್ನೋದನ್ನು ದಯವಿಟ್ಟು ನಮಗೆ ಮತ್ತು ನಮ್ಮ ರಾಜ್ಯದ ಜನತೆಗೆ ಮಾರ್ಗದರ್ಶನ ಮಾಡೋಗಿ ಅಂತ ಕೇಳ್ಕೊತಾನೆ. ಆಗ ಸನ್ಯಾಸಿ ರಾಜನ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ತಯಾರಾಗ್ತಾರೆ. ಮತ್ತೆ, ಮಹಾರಾಜರೇ ಕೇಳಿ, ಜೀವನದಲ್ಲಿ ಮನುಷ್ಯನನ್ನ ಈ ಗುಣಗಳು ನಾಶ ಮಾಡುತ್ತವೆ ಮತ್ತೆ ಜಗತ್ತಿನ ಎಲ್ಲ ಮನುಷ್ಯರಲ್ಲೂ ಈ ಗುಣಗಳು ಇದ್ದೇ ಇರುತ್ತವೆ. ಆದರೆ ಸಮಯ ಇದ್ದಂತೆಯೇ ಅವುಗಳನ್ನ ಗುರುತಿಡಿದು ಅವುಗಳಿಂದ ಹೊರಗೆ ಬರದೇ ಇದ್ರೆ ಮನುಷ್ಯ ಸರ್ವನಾಶ ಆಗೋದು ನಿಶ್ಚಿತ. ಮತ್ತೆ ಇವುಗಳಿಂದ ಮುಕ್ತಿ ಹೊಂದಿದ್ರೆ ಅವರು ದುಃಖ ಹಾಗೂ ಜೀವನದ ಎಲ್ಲ ಸಮಸ್ಯೆಗಳಿಂದನೂ ಪಾರಾಗ್ಬಿಡ್ತಾರೆ. ಮನುಷ್ಯನನ್ನ ಮುಖ್ಯವಾಗಿ 4 ಗುಣಗಳು ಹಾಳು ಮಾಡುತ್ತೆ. ಅದರಲ್ಲಿ ಮೊದಲನೆಯದು ಮನುಷ್ಯನ ಆಸೆ. ಜಗತ್ತಿನ ಎಲ್ಲ ಜನರಲ್ಲೂ ಆಸೆ ಅನ್ನೋ ಅವಗುಣ ಇದ್ದೇ ಇರುತ್ತೆ. ಮತ್ತೆ ಯಾವ ವ್ಯಕ್ತಿ ಅವನ ಆಸೆಗಳನ್ನು ನಿಯಂತ್ರಣ ಮಾಡೋದಿಲ್ವೋ ಅವನು ಜೀವನದ ಯಾವ ಜಾಗದಲ್ಲೂ ಸಫಲನಾಗೋದಿಲ್ಲ. ಯಾಕಂದರೆ ಅವನ ಒಂದು ಆಸೆ ಪೂರ್ತಿ ಆಯಿತು ಅಂದರೆ ತಕ್ಷಣ ಅವನಲ್ಲಿ ಇನ್ನೊಂದು ಆಸೆ ಹುಟ್ಕೊಳ್ಳುತ್ತೆ, ಅದು ಸಿಕ್ಕಿದ ಮೇಲೆ ಇನ್ನೊಂದು ಆಸೆ, ಹೀಗೆ ಆಸೆಗಳ ಮೇಲೆ ಆಸೆ ಹೆಚ್ಚಾಗ್ತಾ ಹೋದಾಗೆ ಅವನಿಗೆ ಅವನ ಜೀವನದಲ್ಲಿ ಸಂತೋಷದ ಭಾವನೆ ಬರೋದೇ ಇಲ್ಲ, ಮತ್ತೆ ಇನ್ನೂ ಬೇಕು ಅನ್ನೋ ಭಾವನೆ ಹೋಗೋದೇ ಇಲ್ಲ. ಅದರಿಂದ ಅವನು ಅವನ ಹತ್ರ ಎಷ್ಟೇ ಸಂಪತ್ತಿದ್ರೂ ಸುಖವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಅವನು ಯಾವಾಗಲೂ ಅವನ ಆಸೆಯ ಬಲೆಯಲ್ಲೇ ಸಿಲುಕಿರ್ತಾನೆ. ಅದಕ್ಕಾಗಿ ಮಹಾರಾಜ, ನಾವು ನಮ್ಮ ಆಸೆಗಳ ಮೇಲೆ ನಿಯಂತ್ರಣ ಮಾಡಿಕೊಂಡ್ರೆ ನಮ್ಮ ಮನಸ್ಸು ಕೂಡ ತಾನಾಗಿ ನಿಯಂತ್ರಣಕ್ಕೆ ಬರುತ್ತೆ. ಮತ್ತು ನಮ್ಮ ಮನಸ್ಸು ನಮ್ಮ ನಿಯಂತ್ರಣದಲ್ಲಿದ್ದರೆ ಅಂತ ಯಾವ ಕೆಲಸನೂ ಇರಲ್ಲ ಯಾವುದನ್ನು ನಮ್ಮ ಕೈಲಿ ಮಾಡೋಕ್ಕಾಗಲ್ವೋ. ಈ ಆಸೆ ಅನ್ನೋ ಮಹಾಮಾರಿಯಿಂದ ಹೊರಗೆ ಬರೋ ಉಪಾಯ ಏನಂದರೆ ನಮ್ಮ ಹತ್ರ ಇರೋದ್ರಲ್ಲೇ ತೃಪ್ತಿ ಪಡೋದು, ಮತ್ತು ನಮ್ಮ ಹತ್ರ ಇಲ್ಲದೇ ಇರೋ ಬೇರೆಯವರ ವಸ್ತುವಿನಿಂದ ದೂರ ಇರೋದು. ಯಾವಾಗ ನಾವು ನಮ್ಮ ಹತ್ರ ಇರೋದನ್ನು ಬಿಟ್ಟು ಬೇರೆಯವರ ವಸ್ತುವನ್ನು ನೋಡಿ ನಮ್ಮ ಹತ್ರನೂ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನ್ಕೋತೀವೋ ಆಗಿಂದ ನಮ್ಮ ಆಸೆಯ ಆಟ ಶುರುವಾಗುತ್ತೆ. ಅದಕ್ಕಾಗಿ ಇರೋದ್ರಲ್ಲಿ ತೃಪ್ತಿ ಪಡೋದನ್ನು ಕಲೀರಿ. ಆಗ ನಿಮ್ಮ ಹತ್ರ ಇಲ್ಲದೆ ಇರೋದು ಕೂಡ ನಿಮ್ಮನ್ನು ಹುಡುಕೊಂಬರುತ್ತೆ. ಸನ್ಯಾಸಿ ಮುಂದೆ ಹೇಳ್ತಾರೆ, ಮನುಷ್ಯನನ್ನು ಹಾಳು ಮಾಡೋ ಎರಡನೇ ಅವಗುಣ ಯಾವುದು ಅಂದರೆ ಕಾಮ. ಕಾಮದ ಉತ್ಪತ್ತಿ ನಮ್ಮ ಮನಸ್ಸಿನಲ್ಲಿ ಬರೋ ಆಸೆಗಳಿಂದನೇ ಆಗೋದು. ಹೇಗೆ ಆಸೆಗಳಿಗೆ ಅಂತ್ಯ ಇರೋದಿಲ್ವೋ ಹಾಗೆ ಮನುಷ್ಯ ಕಾಮದ ಬಲೆಯಲ್ಲೂ ಸಿಲುಕ್ತಾ ಹೋಗ್ತಾನೆ. ಕಾಮಕ್ಕೆ ವಶವಾಗಿರೋ ವ್ಯಕ್ತಿಗೆ ಅದೊಂದನ್ನು ಬಿಟ್ಟು ಬೇರೆ ಏನೂ ಕಾಣೋದಿಲ್ಲ.
ಎಷ್ಟೋ ರಾಜ ಮಹಾರಾಜರು ಕಾಮದ ವಶಕ್ಕೆ ಸಿಲುಕಿ ಸಂಪತ್ತು ರಾಜ್ಯಗಳನ್ನು ಕಳ್ಕೊಂಡಿದ್ದಾರೆ. ಮತ್ತು ಕೆಲವು ಜನರಿಗೆ ಅವರ ಕಾಮದ ಪೂರ್ತಿ ಸಮಯಕ್ಕೆ ಸರಿಯಾಗಿ ಆಗಲಿಲ್ಲ ಅಂದರೆ ಅವರು ಹುಚ್ಚರಾಗ್ಬಿಡ್ತಾರೆ. ಮತ್ತು ಅವರು ಏನು ಮಾಡ್ತಿದ್ದಾರೆ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ಅದಕ್ಕಾಗಿ ಮಹಾರಾಜ, ಕಾಮ ಮನುಷ್ಯನ ಮಹಾ ಅವಗುಣಗಳಲ್ಲಿ ಒಂದು. ಅದರಿಂದ ಎಷ್ಟಾಗುತ್ತೋ ಅಷ್ಟು ದೂರ ಇರೋದೇ ಒಳ್ಳೆಯದು. ಕಾಮದ ಬಲೆಯಿಂದ ಹೊರಬರೋದಕ್ಕೆ 4 ದಾರಿಗಳಿವೆ. ಅವುಗಳಲ್ಲಿ ಮೊದಲನೆಯದು, ಯಾವಾಗ ನಿಮಗೆ ಕಾಮದ ಅನುಭವ ಆಗುತ್ತೋ ಆಗ ನೀವು ಆ ಜಾಗವನ್ನು ಬದಲಾಯಿಸಿ ಒಳ್ಳೆಯ ಜನರ ಜೊತೆ ಸಂಭಾಷಣೆ ನಡೆಸೋದು. 2, ನಿಮ್ಮ ಒಳ್ಳೆ ಗೆಳೆಯರ ಜೊತೆ ಬೆರೆಯುವುದು ಅಥವಾ ಅವರ ಜೊತೆ ಯಾವುದಾದ್ರೂ ಮನಸ್ಸಿಗೆ ಉಲ್ಲಾಸ ಕೊಡುವಂಥ ಆಟ ಆಡೋದು. 3, ಪ್ರಕೃತಿಯಲ್ಲಿ ವಾಯುವಿಹಾರ ಅಥವಾ ಏಕಾಂತವಾಗಿ ಓಡಾಡ್ಬರೋದು. 4, ದೇವರಲ್ಲಿ ಭಕ್ತಿ. ದೇವರಲ್ಲಿ ಭಕ್ತಿ ಇರೋರ ಹತ್ರ ಕಾಮ ಸುಳಿಯೋದಿಲ್ಲ. ಯಾವಾಗ ನಿಮಗೆ ಕಾಮದ ಆಭಾಸ ಆಗುತ್ತೋ ಮತ್ತು ನಿಮಗದು ಬೇಡ ಅನಿಸಿದ್ರೆ ನಿಮ್ಮ ಇಷ್ಟ ದೇವರ ಪ್ರಾರ್ಥನೆ ಅಥವಾ ಅವರ ಧ್ಯಾನ ಮಾಡೋದ್ರಿಂದ ಕಾಮದ ಭಾವನೆಯಿಂದ ಹೊರಬರ್ಬೋದು. ಸನ್ಯಾಸಿ ಮುಂದೆ ಹೇಳ್ತಾರೆ, ಮನುಷ್ಯನ ನಾಶದ ಮೂರನೇ ಅವಗುಣ ಯಾವುದು ಅಂದರೆ ತಕ್ಷಣ ಬರುವ ಕೋಪ. ನಮ್ಮ ಕಾಮ ಅಥವಾ ನಮ್ಮ ಆಸೆಗಳು ನಮಗೆ ಬೇಕಾದ ಸಮಯದಲ್ಲಿ ಸಂಪೂರ್ಣ ಆಗಲಿಲ್ಲ ಅಂದರೆ ಅದರಿಂದ ಕೋಪ ತಕ್ಷಣ ಬರುತ್ತೆ. ಯಾವ ವ್ಯಕ್ತಿಗೆ ಅವನ ಕೋಪದ ಮೇಲೆ ನಿಯಂತ್ರಣ ಇರೋದಿಲ್ವೋ ಅವನಿಗೆ ಸಮಸ್ಯೆಗಳು ತಾವಾಗಿ ಹುಡುಕೊಂಬರುತ್ತೆ. ತಕ್ಷಣ ಬರೋ ಕೋಪದಿಂದ ನಾವು ಆ ಕ್ಷಣದಲ್ಲಿ ಏನು ಮಾಡ್ತಿದ್ದೀವಿ ಅನ್ನೋದೇ ನಮಗೆ ಗೊತ್ತಾಗಲ್ಲ. ಕೋಪದಲ್ಲಿ ನಮ್ಮವರಿಗೆ ಅಥವಾ ಬೇರೆಯವರಿಗೆ ನಾವು ಕಟು ಮಾತುಗಳನ್ನು ಸಹ ಹೇಳ್ಬಿಡ್ತೀವಿ. ಆದರೆ ಕೋಪ ತಣ್ಣಗಾದ್ಮೇಲೆ ನಾವು ಹಾಗೆ ಮಾಡಬಾರ್ದಾಗಿತ್ತು ಅನ್ನೋ ಪಶ್ಚಾತ್ತಾಪ ಕೂಡ ಪಡ್ತೀವಿ. ಕೋಪದಲ್ಲಿ ನಾವು ಎಷ್ಟೋ ತಪ್ಪು ನಿರ್ಣಯಗಳನ್ನು ತಗೊಂಡ್ಬಿಡ್ತೀವಿ. ಅದರಿಂದ ನಮಗೆ, ನಮ್ಮ ಪರಿವಾರ, ನಮ್ಮ ನೆರೆಹೊರೆಯವರ ಮೇಲೂ ಪರಿಣಾಮ ಬೀರುತ್ತೆ. ನಮ್ಮ ಕೋಪದ ಕಾರಣದಿಂದ ಯಾರೂ ನಮ್ಮನ್ನು ಪ್ರೀತಿಸೋದಿಲ್ಲ. ಅದರಿಂದ ನಮಗೆ ಒಂಟಿತನದ ಆಭಾಸ ಆಗುತ್ತೆ. ಮತ್ತು ಒಂಟಿತನದಿಂದ ನಕಾರಾತ್ಮಕ ಆಲೋಚನೆಗಳು ಮತ್ತು ದುಃಖ ಬರೋದು ಸಾಮಾನ್ಯ. ತಕ್ಷಣ ಬರೋ ಕೋಪವನ್ನು ಗೆಲ್ಲೋದಕ್ಕೆ ಇರೋ ಒಂದೇ ಒಂದು ಸರಳ ದಾರಿ ಏನಂದರೆ, ಕೋಪ ಬಂದ ಕ್ಷಣ ಮಾತನಾಡದೆ ಸುಮ್ಮನೆ ಇರೋದು ಅಥವಾ ಅಲ್ಲಿಂದ ಏನಾದರೂ ಆಗಲಿ ಅಂತ ದೂರ ಹೋಗೋದು. ಕೋಪ ಬಂದ ತಕ್ಷಣ ಒಂದು ಕ್ಷಣ ಶಾಂತವಾಗಿದ್ದರೆ ಸಾಕು, ನಮ್ಮ ಕೋಪ ಅಥವಾ ಅಲ್ಲಿ ಬಂದಿರೋ ಸಮಸ್ಯೆ ನಿಧಾನವಾಗಿ ಅದಾಗದೇ ಪರಿಹಾರ ಆಗುತ್ತೆ. ನೀವು ಕೋಪದ ಬೆಂಕಿಗೆ ಪ್ರತಿಕ್ರಿಯೆ ಮಾಡಿದರೆ ಅದು ಇನ್ನಷ್ಟು ಜಾಸ್ತಿ ಆಗೋದು ಖಚಿತ. ಹಾಗಾಗಿ ಕೋಪದ ಬಲೆಯಿಂದ ಹೊರಬರೋ ದಾರಿ ಏನಂದರೆ ಶಾಂತಿ ಮತ್ತು ಮೌನ ಮಾತ್ರ. ಈಗ ನಾಲ್ಕನೇ ಅವಗುಣ ಏನು ಮನುಷ್ಯನನ್ನು ನಾಶ ಮಾಡುವಂಥದ್ದು ಅಂದರೆ ದುರಾಸೆ. ಸಣ್ಣ ಪುಟ್ಟ ಬಯಕೆಗಳನ್ನು ಆಸೆ ಅಂತೀವಿ, ಆದರೆ ದುರಾಸೆ ಹೆಚ್ಚಲ್ಲೂ ಹೆಚ್ಚನ್ನು ಬಯಸೋದು. ಮಹಾರಾಜ, ದುರಾಸೆಯ ಫಲ ಯಾವಾಗಲೂ ಕೆಟ್ಟದಾಗೇ ಇರೋದು. ಕೆಲವೊಮ್ಮೆ ನಾವು ದುರಾಸೆಯಲ್ಲಿ ಬಂದು ತುಂಬ ಜನರಿಗೆ ಕೆಡುಕು ಮಾಡಿಬಿಡ್ತೀವಿ. ಪ್ರತಿ ಮನುಷ್ಯನ ಜೀವನದಲ್ಲಿ ದುರಾಸೆ ಪಡೋ ಸ್ಥಿತಿ ಬಂದೇ ಬರುತ್ತೆ. ಹೆಚ್ಚು ಪಡೆಯೋ ದುರಾಸೆಯಲ್ಲಿ ನಾವು ನಮ್ಮ ಹತ್ರ ಇರೋದನ್ನು ಕಳ್ಕೊಂಡ್ಬಿಡ್ತೀವಿ. ಯಾಕಂದರೆ ಮನುಷ್ಯನ ಒಂದು ಇಚ್ಛೆ ಪೂರ್ತಿಯಾದರೆ ಅವನ ದುರಾಸೆ ಕೂಡ ಹೆಚ್ಚಾಗ್ಬಿಡುತ್ತೆ, ಮತ್ತೆ ಎಷ್ಟೋ ಆಕಾಂಕ್ಷೆಗಳು ಅವನಲ್ಲಿ ಜನ್ಮ ತಾಳುತ್ತೆ. ಜೀವನದಲ್ಲಿ ದುರಾಸೆ ಪಡೋ ವ್ಯಕ್ತಿ ಯಶಸ್ಸಿನಿಂದಲೂ ದೂರ ಆಗ್ತಾ ಹೋಗ್ತಾನೆ. ನಾವು ಸಮಯ ಇದ್ದಾಗಲೇ ದುರಾಸೆಯನ್ನು ಬಿಟ್ಬಿಟ್ರೆ, ಅದರ ಬಲೆಯಲ್ಲಿ ಸಿಲುಕದೇ ಇದ್ರೆ ನಾವು ಖಂಡಿತವಾಗಿಯೂ ಒಬ್ಬರು ಸಫಲ ವ್ಯಕ್ತಿ ಆಗೇ ಆಗ್ತೀವಿ. ಸನ್ಯಾಸಿ ಮುಂದೆ ಹೇಳ್ತಾರೆ, ಮನುಷ್ಯರನ್ನು ನಾಶ ಮಾಡೋ ಇನ್ನೂ ಹಲವಾರು ಗುಣಗಳಿವೆ, ಆದರೆ ಅವುಗಳಲ್ಲಿ ಈ 4 ಅವಗುಣಗಳು ಮುಖ್ಯವಾದವು. ಈ 4 ಅವಗುಣಗಳನ್ನು ಯಾರು ಗೆಲ್ತಾರೋ ಅವರು ಅವರ ಜೀವನದಲ್ಲಿ ಬರೋ ಎಲ್ಲ ಪರಿಸ್ಥಿತಿಯನ್ನು ಸುಲಭವಾಗಿ ಗೆಲ್ಲೋ ಸಾಮರ್ಥ್ಯ ಹೊಂದಿರ್ತಾರೆ. ನಾನೊಬ್ಬ ಸನ್ಯಾಸಿಯಾದರೂ ಈ ಅವಗುಣಗಳ ಬಲೆಯಲ್ಲಿ ಬಿದ್ದುಬಿಟ್ಟಿದ್ದೆ. ಅಂಥದ್ರಲ್ಲಿ ಸಾಮಾನ್ಯ ಜನರು ಇವುಗಳಲ್ಲಿ ಸಿಲುಕೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಆದರೆ ಸಮಯ ಇದ್ದಂತೆ ಅವುಗಳನ್ನು ಗುರುತಿಸಿ ಅವುಗಳಿಂದ ಎಷ್ಟಾಗುತ್ತೋ ಅಷ್ಟು ಬೇಗ ಹೊರಗಡೆ ಬಂದರೆ ಸಾಮಾನ್ಯ ಜನರು ಕೂಡ ಈ ಅವಗುಣಗಳನ್ನು ಗೆಲ್ಲಬಹುದು ಅಂತ ಹೇಳಿ ಸನ್ಯಾಸಿ ರಾಜ ಮತ್ತು ರಾಣಿಗೆ ಕೊನೆ ಸಲ ನಮಸ್ಕಾರ ಮಾಡಿ ಅರಮನೆಯಿಂದ ಹೊರಗಡೆ ಹೋಗ್ತಾನೆ. ಸೊ ಸ್ನೇಹಿತರೆ, ಇಲ್ಲಿವರೆಗೂ ಈ ಕತೆ ಕೇಳ್ತಿದ್ದೀರಾ ಅಂದರೆ ಈ ಕಥೆಯಿಂದ ನಿಮಗೇನಾದರೂ ಒಳ್ಳೇದು ಕಲಿಯೋದಕ್ಕೆ ಸಿಕ್ಕಿದೆ ಅನ್ಕೋತೀನಿ. ಕತೆ ಇಷ್ಟ ಆಗಿದ್ದರೆ ಮರಿದೇ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನು ಪ್ರೆಸ್ ಮಾಡ್ಕೊಳ್ಳಿ. ಇದೇ ಥರದ ವ್ಯಾಲ್ಯೂಯಬಲ್ ವಿಡಿಯೋಗಳು ನಿಮಗೆ ಮತ್ತೆ ಮತ್ತೆ ಸಿಗ್ತಿರುತ್ತೆ. Thank you for watching.